ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಂಗಾರಪೇಟೆ ಕರ್ನಾಟಕ ಕವಿಕಾವ್ಯ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ಕವಿ ಸಾಹಿತಿ ವಿ ಲಕ್ಷ್ಮಯ್ಯರವರು ರಚಿಸಿರುವ ಕನ್ನಡ ದಕ್ಷಗಳಲ್ಲಿ ಕೆತ್ತಿದ ಕವಿತೆಯ ಶಿಲ್ಪಗಳ ಕವನ ಸಂಕಲನ ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಖ್ಯಾತ ಪ್ರೇಮಕವಿ ಸಾಹಿತಿ ಬಿಆರ್ ಗೋಪಾಲಗೌಡ ನೆರವೇರಿಸಿ ಪುಸ್ತಕ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಸ್ಬಿ ಗೋಪಾಲಗೌಡ, ಸರ್ಕಾರಿ ಪ್ರಥಮ ಕಾಲೇಜು ಪ್ರಾಂಶುಪಾಲರಾದ ಮುನಿಶಾವಪ್ಪ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕವಿ ಸಾಹಿತಿ ವಿ ಲಕ್ಷ್ಮಯ್ಯನವರು ಮಾತನಾಡಿದರು. ನಂತರ ಸ್ಥಳೀಯ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಸೈಫುಲ್ಲಾ, ಎಬಿ ನ್ಯೂಸ್, ಬಂಗಾರಪೇಟೆ.
ಕನ್ನಡದ ಅತ್ಯಂತ ಅಭಿಮಾನದ ಕವಿ ಬಿ ಆರ್ ಲಕ್ಷ್ಮಣ್ ಸರ್ ಅವರೇ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೋಪಾಲ್ ಗೌಡ್ರೆ, ಈ ಕಾಲೇಜಿನ ಪ್ರಾಂಶುಪಾಲರು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ವೆಂಕಟಸ್ವಾಮಿ ಸರ್ ಅವರೇ ಹಾಗೂ ಕವಿ ಲಕ್ಷ್ಮಣ.
ಸೊ ಅಲ್ಲೆಲ್ಲ ನಮ್ಮ ವ್ಯವಹಾರದ ಭಾಷೆ ತೆಲುಗು. ಸೊ ಇಲ್ಲೂ ಕೂಡ ಅನೇಕರಿಗೆ ಮನೆ ಮಾತು ತೆಲುಗೇ ಆಗಿರ್ತದೆ, ಅಥವಾ ತಮಿಳು ಇರ್ಬೋದು. ಕನ್ನಡ ಮನೆ ಮಾತಾಗಿರೋರು ಭಾಳ ಕಡಿಮೆನೇ ಇರ್ತಾರೆ. ಆದರೆ ನಿಜ ಹೇಳಬೇಕಂದ್ರೆ ಕನ್ನಡದ ಬಗ್ಗೆ.
ನಮ್ಮ ಈ ಒಂದು ನನ್ನ ಕೃತಿ, ಐದನೆಯ ಕೃತಿ ಕನ್ನಡದ ಅಕ್ಷರಗಳಲ್ಲಿ ಕೆತ್ತಿದ ಕವಿತೆಯ ಶಿಲ್ಪಗಳು, ಕವನಗಳ ಒಂದು ಸರಮಾಲೆಗಳನ್ನು ಪದಗಳ ರೂಪದಲ್ಲಿ ಒಂದು ಪುಸ್ತಕದ ಮೂಲಕ ಹೊರತರಬೇಕೆಂದು ಪ್ರಯತ್ನಿಸಿ ಆ ಪ್ರಯತ್ನ.